ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ಜಯಶ್ರೀ ಮಾಡುವ ನಮಸ್ಕಾರಗಳು. ಈಗಾಗಲೇ ನಾವು ಜೀವನದಲ್ಲಿ ಆಧ್ಯಾತ್ಮಿಕತೆಯ ಮಾತುಕತೆಯಲ್ಲಿ ಆಧ್ಯಾತ್ಮಿಕತೆಯ ಸುಮಾರು ಹೆಜ್ಜೆಗಳನ್ನ ಇಡ್ತಾ ಹಿಂದಿನ ಸಂಚಿಕೆಯಲ್ಲಿ ಕಷ್ಟ ಅಂದ್ರೇನು, ಅದು ಎಲ್ಲಿಂದ ಬರುತ್ತೆ, ಹೇಗೆ ಬರುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ವಿ. ಇದೇ ಕಷ್ಟಗಳನ್ನು ಆಧ್ಯಾತ್ಮಿಕ ಭಾಷೆಯಲ್ಲಿ ಕರ್ಮ ಅಂತ ಕೂಡ ನಾವು ಕರಿತೀವಿ. ಹಾಗಾದರೆ ಕರ್ಮ ಅಂದ್ರೇನು? ಕರ್ಮ ಅನ್ನೋದಾದರೆ ನಾವು ಮಾಡುವ ಪ್ರತಿಯೊಂದು ಕೆಲಸ, ಪ್ರತಿಯೊಂದು ಮಾತು, ಪ್ರತಿಯೊಂದು ನಡೆ ನುಡಿ ಎಲ್ಲಗಳ ಎಲ್ಲದರ ಒಂದು ಒಟ್ಟು ಫಲವೇ ಕರ್ಮ ಅಂತ ಹೇಳ್ಬೋದು. ಅದು ಕೆಟ್ಟ ಕೆಲಸದ್ದಾಗಿರ್ಬೋದು ಅಥವಾ ಒಳ್ಳೆ ಕೆಲಸದ್ದಾಗಿರ್ಬೋದು. ಒಳ್ಳೆಯ ಕೆಲಸಗಳು ಅಂದರೆ ನಾವು ಆಚರಿಸುವ ಧರ್ಮ, ನಾವು ಮಾಡುವ ದಾನ, ನಮ್ಮ ಸನ್ನಡತೆಗಳನ್ನ ಒಳ್ಳೆ ಕರ್ಮ ಅಂತ ಕರೆದ್ರೆ, ತಿಳಿದು ತಿಳಿಯದೇನೆ ಮಾಡಿರುವಂಥ ಕೆಲವೊಂದಿಷ್ಟು ತಪ್ಪುಗಳು, ತಪ್ಪು ನಡವಳಿಕೆಗಳು, ತಪ್ಪು ಮಾತುಗಳು ಕೆಟ್ಟ ಕರ್ಮಗಳಾಗಿ ನಮ್ಮನ್ನು ಬಾಧಿಸ್ತವೆ. ನಾವು ಎಷ್ಟೋ ಸಾರಿ ನೋಡಿರ್ಬೋದು, ಯಾರಿಗಾದರೂ ಏಕೆ ಇಷ್ಟೊಂದು ಕಷ್ಟಪಡ್ತಾ ಇದ್ದೀರಾ ಅಂತ ಕೇಳಿದಾಗ ಅವರೇನೋ ಹೇಳ್ತಾರೆ, ಏನು ಮಾಡೋಕ್ಕೆ ಬರುತ್ತೆ, ನಾನು ಮಾಡಿದ ಪ್ರಾರಬ್ಧ ಕರ್ಮ ನನ್ನನ್ನು ಬಿಡ್ತಾ ಇಲ್ಲ, ನಾನು ಈ ಕಷ್ಟಗಳನ್ನ ಅನುಭವಿಸ್ತಾ ಇದ್ದೀನಿ ಅಂತ. ಹೌದು, ನಿಜ. ನಮ್ಮ ಈ ಮಾನವ ಜನ್ಮ ಈ ಜನ್ಮಕ್ಕಷ್ಟೇ ಸೀಮಿತವಾಗಿಲ್ಲ. ಹಿಂದೆ ಕೂಡ ಹಲವಾರು ಜನ್ಮಗಳನ್ನ ಪಡೆದುಕೊಂಡು ಬಂದಿತ್ತು. ಹಾಗೆ ಮುಂದೆ ಕೂಡ ಇನ್ನೂ ಹಲವಾರು ಜನ್ಮಗಳನ್ನ ಪಡಿತಾ ಹೋಗುತ್ತೆ. ಎಲ್ಲಿವರೆಗೂ ಅಂತಂದರೆ, ಎಲ್ಲಿವರೆಗೂ ನಾವು ಒಂದು ಪರಿಶುದ್ಧ ಆತ್ಮ ಆಗೋದಿಲ್ವೋ, ಮೋಹವನ್ನು ಗೆದ್ದು ಮೋಕ್ಷದ ಕಡೆಗೆ ಹೋಗೋದಿಲ್ವೋ, ಅಲ್ಲಿವರೆಗೂ ನಮ್ಮೆಲ್ಲರಿಗೂ ಈ ಪುನರಪಿ ಜನನ ಪುನರಪಿ ಮರಣ ಇದ್ದದ್ದೇ. ಹಾಗಾದರೆ ಈ ಕರ್ಮ ಬಾಧೆ ಎಲ್ಲಿಂದ ಯಾವಾಗ ಅಂತ ನೋಡ ಹೊರಟ್ರೆ, ಸುಮಾರು ಜನ್ಮಗಳ ಒಳ್ಳೆ ಹಾಗೂ ಕೆಟ್ಟ ಕೆಲಸಗಳ ಒಂದು ಗಂಟನ್ನು ನಾವು ಮನುಷ್ಯರು ಭೂಮಿಗೆ ಬರುವಾಗ ಹೊತ್ತು ತಂದಿರ್ತೀವಿ. ಆ ಕೆಲಸಗಳ ಗಂಟಿನ ಪ್ರಭಾವವೇ ಈಗ ನಮ್ಮ ಮೇಲೆ ಕರ್ಮವಾಗಿ ಬಾಧಿಸುತ್ತೆ.
ಒಳ್ಳೆ ಕರ್ಮ ಅಂತಂದರೆ ನಾವು ಒಳ್ಳೇದೇನೋ ಕರ್ಮ ಮಾಡಿದ್ವಿ ಅಂದರೆ ಒಳ್ಳೆ ಮನೆತನದಲ್ಲಿ ಹುಟ್ತೀವಿ, ಒಳ್ಳೆ ಶಿಕ್ಷಣವನ್ನು ಪಡ್ಕೋತೀವಿ, ಒಳ್ಳೆ ಜನರ ಸಾಂಗತ್ಯ ಕೂಡ ಸಿಗುತ್ತೆ, ಸತ್ಕರ್ಮಗಳನ್ನು ಮಾಡ್ತಾ ಹೋಗ್ತೀವಿ. ಇದು ಸತ್ಕರ್ಮಗಳ ಗಂಟಾದರೆ, ನಾವು ಮಾಡಿದ ತಪ್ಪುಗಳು, ನಾವು ಕಲಿದೇ ಇರೋ ಪಾಠಗಳನ್ನು ಮತ್ತೆ ಕಷ್ಟಗಳಾಗಿ ನಮ್ಮ ಮುಂದೆ ಬಂದು ನಿಲ್ತವೆ. ಹೇಗಂದರೆ, ಯಾವುದೋ ಜನ್ಮದಲ್ಲಿ ಯಾರಿಗೋ ಏನೋ ಅನ್ಯಾಯ ಮಾಡಿರ್ತೀವಿ, ತಿಳಿದೋ ತಿಳಿಯದೇನೋ ಏನೋ ತಪ್ಪುಗಳನ್ನು ಮಾಡಿರ್ತೀವಿ, ಒಂದು ಜೀವಕ್ಕೆ ಹಾನಿ ಮಾಡಿರ್ತೀವಿ, ಯಾರ್ದೋ ಮನಸ್ಸು ನೋಸಿರ್ತೀವಿ. ಅವೆಲ್ಲ ದೊಡ್ಡ ದೊಡ್ಡ ಕರ್ಮಗಳಾಗಿ ಕಷ್ಟಗಳಾಗಿ ನಮ್ಮ ಮುಂದೆ ಬಂದು ನಿಲ್ಲುತ್ತವೆ. ಎಲ್ಲಿವರೆಗೂ ಬಂದು ನಿಲ್ಲುತ್ತವೆ ಅಂತಂದರೆ, ನಾವು ಆ ತಪ್ಪನ್ನು ನಮ್ಮದು ಅಂತ ಒಪ್ಕೊಂಡು ಅದಕ್ಕೆ ಕ್ಷಮೆ ಯಾಚಿಸಿ ಇನ್ನೊಮ್ಮೆ ನನ್ನಿಂದ ಆ ತಪ್ಪು ಆಗಬಾರ್ದು ಅಂತ ಎಲ್ಲಿವರೆಗೂ ನಾವು ನಿರ್ಧಾರ ಮಾಡೋದಿಲ್ವೋ ಅಲ್ಲಿವರೆಗೂ ಅಂಥ ತಪ್ಪುಗಳು ನಮ್ಮ ಮುಂದೆ ಬಂದು ನಿಲ್ತಾನೇ ಇರ್ತವೆ. ಹಾಗಾದರೆ ಇವನ್ನೆಲ್ಲ ನಾವು ಯಾವ ಥರ ನೋಡ್ಬೋದು ಅಂತಂದರೆ, ಕರ್ಮದಲ್ಲಿ ಮೂರು ವಿಧ. ಒಂದನೇದು ಪ್ರಾರಬ್ಧ ಕರ್ಮ, ಎರಡನೇದು ಸಂಚಿತ ಕರ್ಮ, ಮೂರನೇದು ಆಗಮಿಕ ಕರ್ಮ. ಪ್ರಾರಬ್ಧ ಅಂದರೆ ಅದು ಒಳ್ಳೆಯದು ಕೆಟ್ಟದ್ದು ಹಿಂದಿನ ಸುಮಾರು ಜನ್ಮಗಳಿಂದ ನಾವು ಕಲೆ ಹಾಕ್ತಾ ಬಂದಿರೋ ಕರ್ಮ. ಅದು ಹೇಗೆ ಬಾಧಿಸುತ್ತೆ ಅಂತಂದರೆ, ಒಳ್ಳೆಯ ಪ್ರಾರಬ್ಧ ಮಾಡಿದವನಿಗೆ ಒಳ್ಳೆ ಮಂತನ, ಒಳ್ಳೆ ಸುಖ ಶಾಂತಿ ನೆಮ್ಮದಿ ಹುಟ್ಟಾನೆ ಸಿಕ್ಕರೆ, ಕೆಟ್ಟ ಕರ್ಮ ಮಾಡಿದವನಿಗೆ ಹುಟ್ಟುವಾಗಲೇ ಯಾವುದೋ ಒಂದು ಕಾಯಿಲೆ, ಅಂಗವೈಕಲ್ಯತೆ, ಏನೋ ಹುಟ್ಟುವಾಗಲೇ ತಂದೆ ತಾಯಿ ಇಲ್ಲದೆ ಇರೋದು, ಒಂದು ಕೆಟ್ಟ ವಾತಾವರಣ ಈ ಥರ ಸಿಗುತ್ತೆ. ಇದನ್ನು ಪ್ರಾರಬ್ಧ ಕರ್ಮ ಅಂತಾರೆ. ಇದನ್ನಿಂದ ಯಾರೂ ತಪ್ಪಿಸ್ಕೊಳಕ್ಕೂ ಸಾಧ್ಯನೂ ಇಲ್ಲ. ಅದನ್ನು ಅನುಭವಿಸಿ, ಇದು ನಾನು ನನ್ನಿಂದ ಯಾವಾಗಲೂ ಏನೋ ತಪ್ಪಾಗಿದೆ, ಇನ್ನೊಮ್ಮೆ ನಾನು ಆ ತಪ್ಪುಗಳನ್ನು ಮಾಡಲಾರೆ ಅಂಥೇಳಿ ನಮ್ಮ ಈ ಆತ್ಮ ಒಪ್ಕೊಂಡಾಗ ಆ ಕಷ್ಟಗಳು ಕಡಿಮೆ ಆಗುತ್ತೆ. ಅನುಭವಿಸದೆ ಇದಕ್ಕೆ ಬೇರೆ ವಿಧಿ ಇಲ್ಲ.
ಹಾಗೆ ಸಂಚಿತ ಕರ್ಮ. ಸಂಚಿತ ಕರ್ಮನೂ ಹಿಂದಿನ ಅನೇಕ ಜನ್ಮಗಳ ಸಣ್ಣ ಪುಟ್ಟ ತಪ್ಪುಗಳು ಎಲ್ಲದ ಒಂದು ಗಂಟು ಅಂತ ಹೇಳ್ಬೋದು. ಸಂಚು ಅಂದರೆ ಒಂದು ಪೊಟ್ಟಣ ಅಥವಾ ಗಂಟು ಅಂತ ಹೇಳ್ಬೋದು. ಆ ರೀತಿ ಬಂದಿರುತ್ತೆ. ನಾವು ಯಾರಿಗಾದ್ರೂ ಮನಸ್ಸು ನೋವಾಗ ಮಾತಾಡಿರ್ಬೋದು, ಯಾರಿಗಾದ್ರೂ ತೊಂದರೆ ಕೊಟ್ಟಿರ್ಬೋದು, ಯಾವ ಪ್ರಾಣಿ ಕುಲವನ್ನಾದರೂ ನಾವು ಕೊಂದಿರ್ಬೋದು, ಏನೋ ಒಂದು ಕರ್ಮ, ಅದು ಅದು ಕೂಡ ಸಂಚಿತ ಕರ್ಮವಾಗಿ ನಮಗೆ ಬರುತ್ತೆ. ಇನ್ನು ಬರೋದು ಆಗಮಿಕ ಕರ್ಮ. ಈ ಜನ್ಮದಲ್ಲೂ ಕೂಡ ನಾವು ಪ್ರತಿಯೊಂದು ಕೆಲಸ ಮಾಡ್ತಾ ಇರ್ತೀವಿ, ಪ್ರತಿಯೊಂದನ್ನು ನಾವು ಜೀವನದಲ್ಲಿ ಅನುಭವಿಸ್ತಾನೆ ಇರ್ತೀವಿ. ಅನುಭವಿಸುವಾಗ ನಾವು ಕೂಡ ಈ ಜನ್ಮದಲ್ಲೂ ಪ್ರತಿಯೊಂದು ತಪ್ಪುಗಳನ್ನ ಮಾಡ್ತಾ ಇರ್ತೀವಿ. ಅವು ಮುಂದೊಂದು ದಿನ ನಮಗೆ ಕಷ್ಟವಾಗಿ ನಿಲ್ತವೆ. ಇದನ್ನು ಆಗಮಿಕ ಕರ್ಮ ಅಂದರೆ ಮುಂದೆ ಬರುವಂಥ ಕರ್ಮಗಳು ಅಂತ ನಾವು ಹೇಳ್ತೀವಿ. ಈ ಎಲ್ಲ ಕರ್ಮಗಳನ್ನು ನಾವು ಅನುಭವಿಸಲೇಬೇಕು. ಮನುಷ್ಯನ ಜೀವನ ಅನ್ನೋದು ಒಂದು ಕನ್ನಡಿ ಇದ್ದ ಹಾಗೆ. ಆ ಕನ್ನಡಿ ಯಾವತ್ತೂ ಸುಳ್ಳು ಹೇಳೋದಿಲ್ಲ. ನಾವು ಏನು ಮಾಡಿರ್ತೀವೋ, ನಾವೇನು ಬೇರೆಯವ್ರಿಗೆ ಕೊಟ್ಟಿರ್ತೀವೋ ಅದನ್ನು ಅದು ಕೊಟ್ಟ ಹಾಗೆ ತೋರಿಸುತ್ತೆ. ಹಾಗೆ ಕೂಡ ತೋರಿಸುವಾಗ ಅದು ನಮಗೆ ಪ್ರತಿಫಲಿಸುತ್ತೆ. ನಮ್ಮಲ್ಲೂ ಕೂಡ ಅದು ನಡೆದೇ ಬಿಡುತ್ತೆ. ಹೀಗೆ ಇನ್ನಷ್ಟು ಕರ್ಮಗಳ ಬಗ್ಗೆ ವಿಚಾರಗಳನ್ನು ನಮ್ಮ ಮುಂದಿನ ಮಾತುಕತೆಯಲ್ಲಿ ತಿಳಿತಾ ಹೋಗೋಣ. ಧನ್ಯವಾದಗಳು.